Bigg Boss ಮನೆಯಲ್ಲಿ ashwini gowda ಜಗಳದ ಮೂಲಕ ಸೌಂಡ್ ಮಾಡ್ತಿದ್ದಾರೆ. Bigg Boss Kannada season 12 show ಆರಂಭ ಆದಾಗಿನಿಂದ ಅವರು ಏರು ಧ್ವನಿಯಲ್ಲಿ ಮಾತನಾಡುತ್ತಿದ್ದಾರೆ. ಅದರಲ್ಲೂ ಗಿಲ್ಲಿ ನಟ ಹಾಗೂ ಕಾವ್ಯ ಶೈವ ಅವರನ್ನ ashwini gowda ಆಗಾಗ ಕೆಣಕುತ್ತಿದ್ದಾರೆ. ಇದರಿಂದ ಗಿಲ್ಲಿಗೆ ಸಂಕಷ್ಟ ಆಗಿದೆ. ಹೋದಲ್ಲಿ ಬಂದಲ್ಲಿ ಗಿಲ್ಲಿಗೆ ashwini gowda ಕಾಟ ತಡೆಯಲು ಆಗುತ್ತಿಲ್ಲ. ಇದೇ ಕಾರಣಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಆಗಾಗ ಜಗಳ ನಡೆಯುತ್ತಿದೆ. ಎಸ್, ಅದ್ಯಾಕೋ ಏನೋ ಮೊದಲ ದಿನದಿಂದಲೂ ಗಿಲ್ಲಿ ನಟನಿಗೂ ashwini gowdaಗೂ ಆಗಿ ಬರುತ್ತಲೇ ಇಲ್ಲ. ಕ್ಷುಲ್ಲಕ ಕಾರಣಕ್ಕೆ ಗಿಲ್ಲಿ ನಟ, ಕಾವ್ಯ ಮತ್ತು ashwini gowda ಮಧ್ಯೆ ವಾಗ್ವಾದ ನಡೆದಿತ್ತು. ಮನೆ ಕ್ಲೀನ್ ಆಗಿಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ನಾವು ನೀವು ಒಂದೇ ಅಲ್ಲ, ನೀವು ಸೇವಕರು ಅಂತ ashwini gowda ಒತ್ತಿ ಒತ್ತಿ ಹೇಳಿದ್ರು. ಸಾಲದಕ್ಕೆ ನನ್ನ ಕಣ್ಣು ನೋಡಿ ಮಾತನಾಡಬೇಕು ಎಂದಿದ್ರು. ಇದೆಲ್ಲ ಗಿಲ್ಲಿ ನಟನಿಗೆ ಸರಿ ಹೋಗಿಲ್ಲ. ಹೀಗಾಗಿ ತಮ್ಮದೇ ಶೈಲಿಯಲ್ಲಿ ರೆಬಲ್ ಆಗಿದ್ದಾರೆ. ಮನೆ ಕೆಲಸ ಮಾಡುವಾಗ ನನ್ನ ನೀನು ಗೆಲ್ಲಲಾರಿ ಅಂತ ಹಾಡಿ ಪರೋಕ್ಷವಾಗಿ ashwini gowdaಗೆ ಟಾಂಗ್ ಕೊಟ್ಟಿದ್ದಾರೆ. ರಾಜಮಾತೆ ಬಂದ್ರೆ ಎದ್ದು ನಿಲ್ಬೇಕು ಎಂಬ ಪರಿಜ್ಞಾನ ಬೇಡವೇ ಅಂತ ashwini gowda ಕೇಳಿದ್ದಕ್ಕೆ ಅವರನ್ನ ಸಂಪೂರ್ಣವಾಗಿ ಇಗ್ನೋರ್ ಮಾಡಿ mallamma ನಿಮ್ಮನ್ನ ನಾನು ನೋಡೇ ಇಲ್ಲ ಅಂತೇಳಿ ಗಿಲ್ಲಿ ನಟ ತಿರುಗೇಟು ಕೊಡ್ತಾರೆ. ಟಿಶ್ಯೂ ಪೇಪರ್ ತೆಗೆದುಕೊಂಡಿದ್ದಕ್ಕೆ ashwini gowda ಟಿಶ್ಯೂ ಪೇಪರ್ ಹಾಳು ಮಾಡುವಂತಿಲ್ಲ ಎಂಬ ಆದೇಶ ನೀಡಿದ್ರು. ಆದರೆ ಗಿಲ್ಲಿ ನಟ ಬೇಕು ಅಂತಲೇ ಟಿಶ್ಯೂ ಪೇಪರ್ನಲ್ಲಿ ಒರೆಸಿ ಕಸದ ಬುಟ್ಟಿಗೆ ಜೋರಾಗಿ ಎಸೆಯುತ್ತಾರೆ. ashwini gowda ಮುಂದಿಗೆ ಮ್ಯಾಟ್ನಲ್ಲಿ ಧೂಳು ಇರುತ್ತದೆ, ಒಗೆದು ಹಾಕಬೇಕು ಅಂತೇಳಿ ashwini gowda ಮುಂದೆಗೆ ಜೋರಾಗಿ ಮ್ಯಾಟ್ ಕೊಡುಕುತ್ತಾರೆ ಗಿಲ್ಲಿ. ಇದನ್ನೆಲ್ಲ ಗಿಲ್ಲಿ ನಟ ಮಾಡ್ತಿದ್ರೆ ಕಾವ್ಯ ಬೇಜಾನ್ ಮಜಾ ತೆಗೆದುಕೊಳ್ತಿದ್ದಾರೆ. ashwini gowda ಎಷ್ಟು ಕೆಲಸ ಮಾಡ್ತಾರೋ ಅಷ್ಟು ಗಿಲ್ಲಿ ಉರಿಸುತ್ತಿದ್ದಾರೆ. ಅಶ್ವಿನಿ ಹೇಳಿದ್ದಕ್ಕೆ ಗಿಲ್ಲಿ ಉಲ್ಟಾ ಮಾಡುತ್ತಿದ್ದಾರೆ. ಅಶ್ವಿನಿ ಅವರ ರಾಜಾ ಹುಲಿ ಸಿನಿಮಾದಲ್ಲಿ ಯಶ್ ಅವರು ನನ್ನ ಅತ್ತೆ ಮಗಳಿಗೆ ಯಾವಾಗಲೂ ಕಣ್ಣು ಹೊಡೆಯುತ್ತೀನಿ, ನಮ್ಮನ್ಯಾರು ಕೇಳೋರು ಎಂದು ಡೈಲಾಗ್ ಹೊಡೆದಿದ್ರು. ಅದನ್ನೇ ಈಗ ಗಿಲ್ಲಿ ರಿಪೀಟ್ ಹೊಡೆದಿದ್ದಾರೆ. ಗಿಲ್ಲಿ ಆಟಕ್ಕೆ ಅಶ್ವಿನಿ ಸುಸ್ತಾಗಿದ್ದಾರೆ. ಅವರ ಕೋಪ ತಾರಕಕ್ಕೇರಿದೆ. ಇನ್ನು ಒಂಟಿಗಳು ಮತ್ತು ಜಂಟಿಗಳು ಎಂಬ ಥೀಮ್ನಲ್ಲಿ Bigg Boss Kannada season 2 show ಆರಂಭವಾಗಿತ್ತು. ashwini gowda ಅವರು ಒಂಟಿಗಳ ಟೀಮ್ನಲ್ಲಿ ಇದ್ರೆ ಒಂಟಿಗಳಿಗೆ ಬಿಗ್ ಬಾಸ್ ಕೆಲವು ವಿಶೇಷ ಅಧಿಕಾರ ನೀಡಿದ್ದಾರೆ. ಈ ಅಧಿಕಾರವನ್ನು ashwini gowda ಅವರು ಹೆಚ್ಚು ಪರ್ಸನಲ್ ಆಗಿ ತೆಗೆದುಕೊಂಡಿದ್ದಾರೆ ಎಂಬ ಅಭಿಪ್ರಾಯ ಮೂಡುವಂತಾಗಿದೆ. ashwini gowda ಅವರು ಒಂಟಿಗಳ ಟೀಮ್ನಲ್ಲಿ ರಾಜಮಾತೆಯ ಸ್ಥಾನವನ್ನ ಅಲಂಕರಿಸಿದ್ದಾರೆ. ಜಂಟಿಗಳ ತಂಡದಲ್ಲಿ ಇರುವ ಗಿಲ್ಲಿ ನಟ ಮತ್ತು ಕಾವ್ಯ ಶೈವ ಮೇಲೆ ashwini gowda ಕಣ್ಣಿಟ್ಟಿದ್ದಾರೆ. ಅವರಿಬ್ಬರು ಮಾತನಾಡಿದ್ನೆಲ್ಲ ashwini gowda ವಿರೋಧಿಸುತ್ತಿದ್ದಾರೆ. ಆದರೆ ಇನ್ನುಳಿದ ಜಂಟಿಗಳನ್ನ ಅವರು ಅಷ್ಟೇನೂ ಟಾರ್ಗೆಟ್ ಮಾಡಿಲ್ಲ ಎಂಬುದು ಸ್ಪಷ್ಟವಾಗಿ ಕಾಣುತ್ತಿದೆ. ಅಕ್ಟೋಬರ್ 2ರ ಸಂಚಿಕೆಯಲ್ಲಿ ಎಲ್ಲರನ್ನ ಉದ್ದೇಶಿಸಿ ashwini gowda ಮಾತನಾಡಿದ್ರು. ಈ ವೇಳೆ ಕಾವ್ಯ ಅವರು ಬೇರೆ ಕಡೆ ನೋಡುತ್ತಾ ಅಶ್ವಿನಿಯ ಮಾತನ್ನ ಕೇಳಿಸಿಕೊಳ್ತಿದ್ರು. ಅದು ashwini gowda ಅವರಿಗೆ ಸರಿ ಎನಿಸಿರಲಿಲ್ಲ.
ಅಹಂ ತೋರಿಸಬೇಡಿ, ನಾನು ಮಾತನಾಡುವಾಗ ನನ್ನ ಮುಖವನ್ನೇ ನೋಡಬೇಕೆಂದು ತಾಕೀತು ಮಾಡಿದ್ರು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಗಿಲ್ಲಿ ನಟ, ಕಾವ್ಯ ಶೈವ ಹಾಗೂ ashwini gowda ಅವರ ನಡುವೆ ಮಾತಿನ ಚಕಮಕಿ ನಡೆಯಿತು. ನಿಮಗೂ ಕೂಡ ಅಹಂ ಇದೆ, ಕಾವ್ಯ ಶೈವ ಅವರು ಖಡಕ್ಕಾಗಿ ತಿರುಗೇಟು ನೀಡಿದ್ರು. ಗಿಲ್ಲಿ ನಟ ಕಾಮಿಡಿ ಕಲಾವಿದ ಆಗಿರುವುದರಿಂದ ಎಲ್ಲಾ ಪರಿಸ್ಥಿತಿಯನ್ನ ತಿಳಿಗೊಳಿಸುತ್ತಿದ್ದಾರೆ. ಬಹುತೇಕ ಸಂದರ್ಭವನ್ನ ಅವರು ಕಾಮಿಡಿಯಾಗಿ ತೆಗೆದುಕೊಂಡು ಎಲ್ಲರನ್ನ ನಗಿಸುತ್ತಿದ್ದಾರೆ. ಇಲ್ಲದಿದ್ರೆ ಜಗಳ ಇನ್ನಷ್ಟು ಜೋರಾಗ್ತಿತ್ತು. ಈ ಮಧ್ಯೆ ಹಳ್ಳಿಗಾಡಿನಿಂದ ಬಂದ mallamma ಅವರು ಬಿಗ್ ಬಾಸ್ ಮನೆಯಲ್ಲಿ ಗಮನ ಸೆಳೆಯುತ್ತಿದ್ದಾರೆ. ಬಿಗ್ ಬಾಸ್ ನಿಯಮಗಳನ್ನ ಅರ್ಥ ಮಾಡಿಕೊಳ್ಳಲು ಅವರು ಕಷ್ಟಪಡ್ತಿದ್ದಾರೆ. ಆದ್ರೂ ಕೂಡ ಅವರು ಎಲ್ಲರ ಪ್ರೀತಿ ಪಾತ್ರರಾಗಿದ್ದಾರೆ. ವಿಶೇಷ ಏನಂದ್ರೆ ಅವರು ಮೊದಲ ಫಿನಾಲೆ ಕಂಟೆಸ್ಟೆಂಟ್ ಆಗಿದ್ದಾರೆ. ಅದಕ್ಕೆ ಕಾರಣ ಆಗಿರುವುದು ಇನ್ನುಳಿದ ಸ್ಪರ್ಧಿಗಳ ಸಿಂಪಥಿ. mallamma ಅವರ ವ್ಯಕ್ತಿತ್ವ ಯಾವ ರೀತಿ ಇದೆ ಎಂಬುದು ಮೊದಲ 2 ದಿನದಲ್ಲೇ ಗೊತ್ತಾಗಿದೆ. ಅವರು ತುಂಬಾ ಮುಗ್ಧರು. ಇನ್ನುಳಿದವರ ತಂತ್ರಗಾರಿಕೆಯನ್ನ ಅರ್ಥ ಮಾಡಿಕೊಳ್ಳಲು ಅವರು ಸೋಲುತ್ತಾರೆ. ಎಲ್ಲರೂ ಸರಿಯಾಗಿ ಕಠಿಣ ಪೈಪೋಟಿ ನೀಡಿದ್ರೆ ಅಂಥವರ ಜೊತೆ mallamma ಸ್ಪರ್ಧಿಸುವುದು ಕಷ್ಟ ಆಗುತ್ತದೆ. ಹಾಗಾಗಿ ಎಲ್ಲರೂ ಒಟ್ಟಾಗಿ ಚರ್ಚಿಸಿ mallamma ಅವರನ್ನ ಫಿನಾಲೆ ಕಂಟೆಸ್ಟೆಂಟ್ ಮಾಡಿದ್ದಾರೆ. Bigg Boss Kannada season 12 ತುಂಬಾ ಡಿಫ್ರೆಂಟ್ ಆಗಿದೆ. ಹೊಸ ಹೊಸ ಟ್ವಿಸ್ಟ್ಗಳನ್ನ ನೀಡಲಾಗ್ತಿದೆ. ಮೂರನೇ ವಾರದಲ್ಲೇ ಒಂದು ಫಿನಾಲೆ ಬರಲಿದೆ ಎಂದು ಬಿಗ್ ಬಾಸ್ ಘೋಷಿಸಿದ್ದಾರೆ. ಅದಕ್ಕಾಗಿ ಪ್ರತಿ ವಾರವೂ ಕೆಲ ಟಾಸ್ಕ್ಗಳನ್ನ ನೀಡಲಾಗ್ತಿದೆ. ಅದರಲ್ಲಿ ಗೆದ್ದವರು ಫಿನಾಲೆ ಕಂಟೆಸ್ಟೆಂಟ್ ಆಗುತ್ತಾರೆ. ಈಗ ಆ ಚಾನ್ಸ್ mallamma ಅವರಿಗೆ ಸಿಕ್ಕಿದೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಕಳೆದಿರುವುದು 4 ದಿನಗಳು ಮಾತ್ರ. ದಿನ ಕಳೆದಂತೆಲ್ಲ ಆಟದ ಬಿಸಿ ಹೆಚ್ಚಾಗ್ತಿದೆ. ರಕ್ಷಿತಾ ಶೆಟ್ಟಿ ಬಳಿಕ ಮೊದಲು ಯಾರು ಎಲಿಮಿನೇಟ್ ಆಗುತ್ತಾರೆ ಎಂಬುದನ್ನು ತಿಳಿಯುವ ಕೌತುಕ ಮೂಡಿದೆ. ಪೈಪೋಟಿ ಹೆಚ್ಚಿದ ಬಳಿಕ ತಮ್ಮ ತಮ್ಮ ಸ್ಥಾನ ಉಳಿಸಿಕೊಳ್ಳಲು ಎಲ್ಲರೂ ಸಿಂಪತಿ ಬದಿಗಿಟ್ಟು ಹೋರಾಡಲೇಬೇಕಾಗುತ್ತದೆ. ಆಗ mallamma ಹೇಗೆ ಆಟ ಆಡುತ್ತಾರೆ ಎಂಬುದನ್ನ ಕಾದು ನೋಡಬೇಕು.